ನಮಸ್ಕಾರ ಎಲ್ರಿಗೂ, ನಾನು Asha. Welcome back to my channel. ನಾನಿಲ್ಲಿ ತೋರಿಸ್ತಾ ಇರೋದು ನಿಮಗೆ ಮೊನ್ನೆ ಪಾಟಲ್ಲಿ ಕೆಲವೊಂದು ಸೊಪ್ಪಿನ ಬೀಜಗಳನ್ನು ಹಾಕಿದ್ದೆ. ಅದು ಇಷ್ಟಿಷ್ಟಾಗಿ ಮೊಳಕೆ ಬಂದಿದೆ. ಜಾಸ್ತಿ ಬಂದಿರೋದು ಹರವೆ ಸೊಪ್ಪಿಂದು, ಉಳಿದಿರೋ ಸೊಪ್ಪು ನಿಧಾನಕ್ಕೆ ಚಿಕ್ಕ ಚಿಕ್ಕದಾಗಿ ಬರ್ತಾ ಇದೆ. ಬರಲಿ ನಿಧಾನಕ್ಕೆ ನೋಡೋಣ. ಅದನ್ನು ಒಂದು ಡ್ರ್ಯಾಗನ್ ಫ್ರೂಟಿಂದು ಪ್ಲ್ಯಾಂಟ್ ಇತ್ತು, ಅದನ್ನು ಸಹ ಇದರಲ್ಲೇ ಸಿಗಿಸಿದ್ದೀನಿ. ಅದು ಇದು ಸೊಪ್ಪು ಬರೋ ಅಷ್ಟೊತ್ತಿಗೆ ಅದನ್ನು ಸ್ವಲ್ಪ ಹತ್ಕೊಂಡ್ರೆ ಹತ್ಕೊಂಡ್ಲಿ ಅಂತೇಳಿ. ನೀವಿಲ್ಲಿ ನೋಡ್ತಾ ಇರೋದು ಒಂದೆಲಗ ಸೊಪ್ಪು. ತುಂಬ ಜನಕ್ಕೆ ಗೊತ್ತಿರ್ಬೋದು. ಇದರ ಉಪಯೋಗಗಳು ಹಲವಾರಿದೆ. ಒಂದು, ಮಕ್ಕಳ ನೆನಪಿನ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಇದನ್ನು ಬಳಸ್ತಾರೆ. ಖಾಲಿ ಹೊಟ್ಟೆಯಲ್ಲಿ ಮಕ್ಕಳಿಗೆ ಇದನ್ನು ಕಲ್ಲು ಸಕ್ಕರೆ ಜೊತೆ ತಿನ್ನಲಿಕ್ಕೆ ಕೊಟ್ಟರೆ ಅವ್ರಿಗೆ ನಿಧಾನವಾಗಿ ಕ್ರಮೇಣವಾಗಿ ನೆನಪಿನ ಶಕ್ತಿ ಹೆಚ್ಚುತ್ತೆ ಅಂತೇಳಿ ಹೇಳ್ತಾರೆ. ಹಾಗೆ ಇಲ್ಲಿ ಇರೋದು ಇದು ಜವಾರಿ ತಳಿಯಲ್ಲ, ಜವಾರಿ ತಳಿ ಎಲೆ ಸ್ವಲ್ಪ ಚೇಂಜ್ ಇರುತ್ತೆ. ಸೊ ಇದು ಇರೋದು ಹೈಬ್ರಿಡ್ ಅಂತಾರಲ್ಲ, ಆ ಥರ ತಳಿ ಇದೆ ನನ್ನ ಹತ್ರ. ಹಾಗೆ ಯಾರಿಗೆಲ್ಲ B12 ಅಂಶ ಕಡಿಮೆ ಇರುತ್ತಲ್ಲ, ಅವರು ಸಹ ಇದನ್ನು ತಿಂತಾ ಬಂದರೆ ಅವರ ದೇಹದಲ್ಲಿನೂ ಆ B12ನ ಅಂಶದ ಕೊರತೆಯನ್ನು ನಿವಾರಿಸ್ಬೋದು, ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆಗೋದನ್ನು ತಪ್ಪಿಸ್ಕೋಬೋದು. ಹಾಗೆಯೇ ಈ ಒಂದು ಒಂದೆಲಗ ಸೊಪ್ಪು, ಬ್ರಾಹ್ಮಿ ಅಂತೇಳಿ ಕರಿತೀವಿ ನಾವು. ಒಂದೆಲಗ ಯಾಕಂತಾರಂದರೆ ಒಂಥರ ಬಳ್ಳಿ ಬಳ್ಳಿ ಥರ ಬೆಳ್ಕೊಂಡೋಗಿರುತ್ತೆ. ಬಳ್ಳಿ ಕಣ್ಣಿಗೆ ಕಾಣಲ್ಲ, ಮಣ್ಣೊಳಗೆ ಬಳ್ಳಿಯಾಗಿರುತ್ತೆ. ಆ ಒಂದೊಂದೇ ಎಲೆ ಮಾತ್ರ ಅದು ಈ ರೀತಿಯಾಗಿ ಉದ್ದುದ್ದ ಬಂದಿರುತ್ತೆ. ಸೊ ಒಂದೇ ಎಲೆ ಇರೋದ್ರಿಂದ ಒಂದೆಲಗ ಅಂತೇಳಿ ಕರೀತಾರೆ. ಹಾಗೆ ಬ್ರಾಹ್ಮಿ ಅಂತೇಳಿ ಕರೀತಾರೆ. ಇದನ್ನು ಊಟದಲ್ಲಿಯೂ ಸಹ ಸೇವನೆ ಮಾಡ್ಬೋದು. ಯಾವ್ಯಾವ ರೀತಿಯಲ್ಲಿ ಅಂತಂದರೆ, ಈ ನಾವು ಮೊಸರಿನ ಮಜ್ಜಿಗೆಯಿಂದ ಎಲ್ಲ ತಂಬುಳಿ ಮಾಡ್ತೀವಲ್ಲ, ಸೊ ಆ ರೀತಿಯಾಗಿ ತಂಬುಳಿಯಲ್ಲೂ ತೊಗೋಬೋದು, ಸಾಂಬಾರಲ್ಲಿ ತೊಗೋಬೋದು. ಅಂದರೆ ನಾರ್ಮಲಾಗಿ ನಾವು ಸೊಪ್ಪು ಬೇಳೆ ಸಾಂಬಾರು ಮಾಡ್ತೀವಲ್ಲ ಆ ರೀತಿಯಾಗಿ, ಅಥವಾ ಟೊಮೊಟೊ ಸಾಂಬಾರನ್ನ ಮಾಡಿದಾಗಲೂ ಅದಕ್ಕೂ ಹಾಕ್ಕೊಂಡು ಸೊಪ್ಪು ಸಾಂಬಾರು ಥರ ತಿನ್ಬೋದು. ಹಾಗೆ ಬಿಸಿ ಮಾಡಿಬಿಟ್ಟು ನಾವು ಚಟ್ನಿಗಳೆಲ್ಲ ಮಾಡ್ತೀವಲ್ಲ, ಆ ರೀತಿ ಚಟ್ನಿಯಲ್ಲಾದ್ರೂ ತಿನ್ಬೋದು. ಇಲ್ಲ ಅಂದರೆ ನೀರನ್ನು ಕುದಿಸ್ಬಿಟ್ಟು ಕಷಾಯ ಥರ ಮಾಡಿಕೊಂಡು ಆ ನೀರನ್ನು ಸಹ ಕುಡಿಬೋದು, ಸ್ವಲ್ಪ ಶುಂಠಿಯನ್ನು ಜಜ್ಜಿ ಹಾಕಿ ಇದ್ರ ಜೊತೆ. ಅದಾದಮೇಲೆ ನಾವು ಟೀ ಮಾಡ್ಕೋಬೇಕಾದ್ರೆ ಟೀಗೂ ಹಾಕ್ಕೊಂಡು ಕುಡಿಬೋದು. ಇದನ್ನು ಇದೇ ರೀತಿ ತಿನ್ನಬೇಕು ಅಂತೇನಿಲ್ಲ, ನಿಮಗೆ ಒಟ್ಟು ದೇಹದೊಳಗೆ ಹೋಗಲಿಕ್ಕೆ ಯಾವುದ್ರ ಜೊತೆ ಬೇಕಾದರೂ ತಿನ್ಕೋಬೋದು. ಅದೇ ಸಾಂಬಾರು, ಚಟ್ನಿ, ಪಲ್ಯ ಈ ರೀತಿಯಾಗಿ. ಹಾಗೆ ನಾವು ಮಜ್ಜಿಗೆನ ಮಸಾಲ ಮಜ್ಜಿಗೆ ಮಾಡ್ತೀವಲ್ವ, ಹದ ಮಾಡೋದು ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲೂ ಸಹ ಇದನ್ನು ಹಾಕ್ಕೊಂಡು ಕುಡಿಬೋದು. ಯಾವ ರೀತಿ ಬೇಕಾದರೂ ತಿನ್ಬೋದು. ನಮಗೀಗ ಹಸಿ ತಿನ್ನಲಿಕ್ಕೆ ಇಷ್ಟ ಆಗುತ್ತಂದರೆ ಹೇಳಿದ್ನಲ್ಲ, ಕಲ್ಲು ಸಕ್ಕರೆ ಜೊತೆ ಮಕ್ಕಳಿಗೆ ಕೊಡಿ, ತುಂಬ ಒಳ್ಳೆಯದು. B12 ಕೊರತೆಯಿಂದ ಯಾರೆಲ್ಲ ಕಷ್ಟಪಡ್ತಿದ್ದಾರೆ, ಯಾರೆಲ್ಲ ಮೆಡಿಸಿನ್ಗೆ ಅಡಿಕ್ಟ್ ಆಗಿದ್ದಾರೆ, ಅವರು ಸಹ ಇದನ್ನು ತಿಂತಾ ಬಂದರೆ ಕ್ರಮೇಣವಾಗಿ ಆ ಒಂದು ಕೊರತೆಯನ್ನು ನಿವಾರಣೆ ಮಾಡ್ಬೋದು. ನಾನಿಲ್ಲಿ ಇವತ್ತು ಈ ಸೊಪ್ಪನ್ನು ಬಳಸಿಬಿಟ್ಟು ನಾರ್ಮಲ್ ಆಗಿರೋ ಒಂದು ರಸಮ್, ನಾವೀಗೇನು ಟೊಮೆಟೊ ರಸಮ್ ಮಾಡ್ತೀವಲ್ಲ ಅದ್ರ ಜೊತೆಯೂ ಸಹ ಇದನ್ನ ಹಾಕ್ಕೊಂಡು ತಿನ್ಬೋದು. ಸೊ ಅದನ್ನು ಮಾಡ್ತಾಯಿದ್ದೀನಿ, ಅದನ್ನು ಸಹ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ.
ಇದನ್ನು ನಾರ್ಮಲಾಗಿ ಹೇಗೆ ಸಾಂಬಾರು ಮಾಡ್ತೀವೋ ಹಾಗೆಯೇ ಪಾತ್ರೆನ ಕಾಯಲಿಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆನೇ ಹಾಕಿ ಸಾಸಿವೆ ಜೀರಿಗೆಯಲ್ಲಿ ಒಗ್ಗರಣೆ ಕೊಟ್ಬಿಟ್ಟು ನೆಕ್ಸ್ಟ್ ಕರಿಬೇವು, ಈರುಳ್ಳಿನ ಇಟ್ಕೊಂಡಿರ್ತೀವಿ ಈರುಳ್ಳಿ. ಹಾಗೆ ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಟೊಮೊಟೊ ಹಣ್ಣನ್ನ ಮಿಕ್ಸಿಗೂ ಹಾಕ್ಕೊಳ್ತಿಲ್ಲ, ಡೈರೆಕ್ಟಾಗಿ ಇದಕ್ಕೂ ಹಾಕ್ಕೊಳ್ತಿಲ್ಲ. ಒಂದು ಕುಟುಕದಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಕಾಯಿ ತುರಿ ಮತ್ತು ಟೊಮೊಟೊನ ಸಪ್ರೇಟಾಗಿ ಕುಟ್ಕದಲ್ಲಿ ಜಜ್ಜಿಕೊಂಡು, ಪೂರ್ತಿಯಾಗಿಲ್ಲ, ಸುಮ್ಮನೆ ತರಿ ತರಿಯಾಗಿ ಜಜ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ಸೊಪ್ಪನ್ನು ಸಹ ಒಗ್ಗರಣೆಯಲ್ಲೇ ಹಾಕ್ಕೊಂಡು ಬಾಡಿಸ್ಕೊಳ್ಳಿ. ಅದಾದ ನಂತರ ನಾವೇನು ಟೊಮೊಟೊ ಜಜ್ಕೊಂಡಿರ್ತೀವಲ್ಲ ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿ, ರಸಂ ಪೌಡ್ರು ಬೇಕಾದರೆ ರಸಂ ಪೌಡ್ರು, ಸಾಂಬಾರು ಪೌಡ್ರು ಬೇಕಾದರೆ ಸಾಂಬಾರು ಪೌಡ್ರನ್ನು ಹಾಕ್ಕೊಳ್ಳಿ. ಹುಳಿ ನಮಗೆ ಇಷ್ಟೇ ಸಾಕಂದರೆ ಇಷ್ಟಕ್ಕೆ ಬಿಡ್ಬೋದು, ಯಾಕಂದರೆ ಟೊಮೆಟೊ ಹಣ್ಣಲ್ಲೂ ಹುಳಿ ಇರುತ್ತೆ. ಇಲ್ಲ ನನಗೆ ಸ್ವಲ್ಪ ಹುಳಿ ಅಂಶ ಬೇಕು ಅಂದರೆ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಹಾಗೆ ರುಚಿಗೆ ತಕ್ಕಟ್ಟು ಉಪ್ಪನ್ನು ಹಾಕಿ ಕುದಿಸಿ ಅನ್ನದ ಜೊತೆ ಸರ್ವ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ಮಾತು, ಅಗ್ನಿಹೋತ್ರದ ಬಗ್ಗೆ ನಾನು ಹೇಳಿದ್ದೆ. ದಯಮಾಡಿ ನಿಮ್ಮ ಆರೋಗ್ಯ, ನಮ್ಮ ಆರೋಗ್ಯ, ನಮ್ಮ ಮನೆ ಮಂದಿ ಎಲ್ಲರ ಆರೋಗ್ಯಕ್ಕೋಸ್ಕರ ಅಗ್ನಿಹೋತ್ರನ ಮಾಡಿ. ಯಾರೂ ತಪ್ಪಿಸ್ಬೇಡಿ. ನಿಮ್ಮ ಕೈಲಾದಷ್ಟು ಪ್ರಯತ್ನನ ಪಡಿ. ಆರೋಗ್ಯವನ್ನು, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪರಿಸರವನ್ನು ನಾವು ಕ್ಲೀನಾಗಿ ಇಟ್ಕೊಳ್ಳೋಣ. ಹಾಗೆಯೇ ನಮ್ಮ ಆರೋಗ್ಯನೂ ಸಹ ಅಲ್ವಾ ಮುಖ್ಯ. ಈಗಿನ ಗಾಳಿ ಹೇಗಿದೆ, ಸೊ ನಮ್ಮ ಮಕ್ಕಳಿಗೆ ನಾವು ಒಳ್ಳೆ ಗಾಳಿಯನ್ನು ಒದಗಿಸ್ಕೊಡ್ಬೇಕು. ಅಟ್ಲೀಸ್ಟ್ ಆ ರೀತಿಯಾದರೂ ಒಂದು ಚೂರು ಕ್ರಿಯೇಟ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ.